Hello guys, post market analysis ನಿಮ್ಗೆಲ್ರಿಗೂ ಸ್ವಾಗತ. ನನ್ನ ವಾಯ್ಸ್ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇದೆ. ರೀಸನ್ ಏನು ಅಂದ್ರೆ ತುಂಬಾ ಮಳೆ ಬರ್ತಾ ಇದೆ ನಮ್ ಕಡೆ. ಮಳೆ ಅಂದ್ರೆ ಆಲ್ಮೋಸ್ಟ್ ಒಂದು ಟೂ ತ್ರೀ ಡೇಸ್ ಇಂದ ಫುಲ್ ಮಳೆನೆ. ಸೊ ಅದಕ್ಕೋಸ್ಕರ ನನಗೆ ಬೆಳಿಗ್ಗೆ ಇಂಟರ್ನೆಟ್ ಕೂಡ ಪ್ರಾಬ್ಲಮ್ ಆಗಿತ್ತು. ಸೊ ನನಗೆ ಅದಕ್ಕೆ ಲೈವ್ ಮಾರ್ಕೆಟ್ ಅನಾಲಿಸಿಸ್ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಅದಕ್ಕೆ ನಾನು ಏನ್ ಮಾಡಿದ್ದೆ, ಟೆಲಿಗ್ರಾಮ್ ಮತ್ತೆ ಯೂಟ್ಯೂಬ್ ಅಲ್ಲಿ ಪೋಸ್ಟ್ ಮಾಡಿದ್ದೆ. ಸೊ ನಾನು ಅದಕ್ಕೆ ಹೇಳೋದು ನಮ್ಮ Telegram Channel ನ ಜಾಯ್ನ್ ಆಗಿ. ನನಗೇನಾದ್ರೂ ವಿಡಿಯೋ ಮಾಡಕ್ ಆಗ್ಲಿಲ್ಲ ಅಂದ್ರೆ ಅಲ್ಲಿ ನಾನು ಲೆವೆಲ್ಸ್ ಗಳನ್ನ ಅಪ್ಡೇಟ್ ಮಾಡ್ತೀನಿ. ಓಕೆ, ಸೊ ಈಗ ನಮ್ಮ ಮಾರ್ಕೆಟ್ ಇವತ್ತು ಯಾವ ತರ ವರ್ಕ್ ಆಯ್ತು ಅಂತ ನೋಡುವ. ನಮ್ಮ ವೇವ್ ಅನಾಲಿಸಿಸ್ ಪ್ರಕಾರ ಇವತ್ತು ನಮಗೆ ಡೌನ್ ಸೈಡ್ ಹೋಗುತ್ತೆ ಅಥವಾ ಒಂದು ಕರೆಕ್ಷನ್ ಆಗ್ಬೇಕು ಅಂದಿದ್ದೆ. ಬಟ್ ಇವತ್ತು ಅದು ವರ್ಕ್ ಆಗಿಲ್ಲ. ಬಟ್ ಆದ್ರೆ ನಮಗೆ ಕಂಪ್ಲೀಟ್ ಆಗಿ ಒಂದು ಸೈಡ್ ವೇಸ್ ಹೋಯ್ತು. ಓಕೆ, ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಆದ್ರೆ ನಾನು ಇದನ್ನ ಹೇಳೋದು ಮರ್ತ್ ಬಿಟ್ಟಿದ್ದೆ, ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಇದೆ ಅಂತ. ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡೋದ್ರಿಂದ ವಿಡಿಯೋದಲ್ಲಿ ಆಗಿದ್ದು ನಾನು ಕಂಪ್ಲೀಟ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ. ಸೊ ಆ ಟೈಮಲ್ಲಿ ನಾನು ತುಂಬಾ ಅರ್ಜೆಂಟ್ ಅಲ್ಲಿ ಕೂಡ ಇದ್ದೆ. ಬಟ್ ನಿಮ್ಗೆ ನಾನು ಎವ್ರಿ ಡೇ ಅಪ್ಡೇಟ್ ಮಾಡಬೇಕು ಅನ್ನೋ ರೀಸನ್ಗೆ ಟೆಲಿಗ್ರಾಮ್ ಅಲ್ಲಿ ನಾನು ಪೋಸ್ಟ್ ಮಾಡಿದ್ದೆ. ಓಕೆ, ಸೊ ನೋಡಿ ನಮಗೆ ಪರ್ಫೆಕ್ಟ್ ಆಗಿ ನಮ್ಮ ಎಸ್ ಆರ್ ಲೆವೆಲ್ ನ ಎಷ್ಟು ಚೆನ್ನಾಗಿ ಸಪೋರ್ಟ್ ತಗೊಂಡಿದೆ ಅಂತ ನೋಡಿ. ಇಲ್ಲಿಂದ ಇಷ್ಟು ದೊಡ್ಡ ಫಾಲ್ ಆಗಿದೆ. ನಮ್ಮ ಎಸ್ ಆರ್ ಲೆವೆಲ್ ಹತ್ರನೇ ಬಂದು ಇಲ್ಲಿಂದ ರಿವರ್ಸಲ್ ತಗೊಂಡಿದೆ. ನೀವಿನ್ನ one hour time frame scalping ಹಾಕ್ಬಿಟ್ರು ಈ ಲೆವೆಲ್ ಏನಿದೆಯಲ್ವಾ ಎಕ್ಸಾಕ್ಟ್ ಆಗಿ ಒನ್ ಅವರ್ ಟೈಮ್ ಫ್ರೇಮ್ ಅಲ್ಲಿ ನಮ್ಮ ಈ ಗ್ರೀನ್ ಝೋನ್, ಸೊ ಇದನ್ನ ಟಚ್ ಮಾಡಿ ಮೇಲೆ ಹೋಗಿದೆ. ಸೊ ನಾನು ಸದ್ಯದಲ್ಲೇ ಪಾರ್ಟ್ ಟೂ ವಿಡಿಯೋ ಮಾಡ್ತೀನಿ ನಮ್ಮ ಟೂಲ್ ಬಗ್ಗೆ, ಸ್ಕ್ಯಾಲ್ಪಿಂಗ್ ಅಲ್ಲೆಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಜಸ್ಟ್ ಈಗ ನಾನು ನಿಮ್ಗೆ ತೋರಿಸ್ತೀನಿ ಸ್ಕ್ಯಾಲ್ಪಿಂಗ್ ಅಲ್ಲಿ ಈ ಒಂದು ಮೂವ್ಮೆಂಟ್ ಯಾವ ತರ ವರ್ಕ್ ಆಗಿದೆ ಅಂತ. ಸೊ ಇವಾಗ ನೋಡಿ, ನಾವು one hour S R level ಇದೀವಿ. ಇದು ನನಗೆ ಎವ್ರಿ ಒನ್ ಅವರ್ ಗೆ ಈ ಲೆವೆಲ್ಸ್ ನ ಡ್ರಾ ಮಾಡುತ್ತೆ. ಓಕೆ, ಇದು ನಿನ್ನೆದು, ಇದನ್ನ ನೀವು ಅಷ್ಟು ಇಂಪಾರ್ಟೆಂಟ್ ಆಗಿ ತಗೊಳ್ಳೋದು ಬೇಡ, ಮುಗ್ದೋಗಿರೋದು. ಇದು ನನಗೆ ನೈನ್ ಫಿಫ್ಟೀನ್ ಗೆ ಸ್ಟಾರ್ಟ್ ಆಗಿ ಟೆನ್ ಫಿಫ್ಟೀನ್ ಗೆ ಈ ಎಸ್ ಆರ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ. ಇದು ನನಗೆ ಎಕ್ಸಾಕ್ಟ್ ಆಗಿ ಟೆನ್ ಫಿಫ್ಟೀನ್ ಸ್ಟಾರ್ಟ್ ಆಗ್ತಿದ್ದಾನೆ ಇಲ್ಲಿ ಕ್ಲೋಸ್ ಆಗುತ್ತೆ ಈ ಎಸ್ ಆರ್ ಲೆವೆಲ್. ಓಕೆನಾ? ಬಟ್ ಇಲ್ಲಿ ನೋಡಿ ನಮಗೆ ಕಂಪ್ಲೀಟ್ ಆಗಿ ಒಂಥರ ವಿಚಿತ್ರವಾಗಿದೆ. ನಮ್ಮ ಎಸ್ ಆರ್ ಲೆವೆಲ್ ಗೆ ಅಷ್ಟು ಸಪೋರ್ಟ್ ತಗೊಂಡಿಲ್ಲ. ಸೊ ಅದಕ್ಕೆ ನಾನು ಹೇಳೋದು up to ten o'clock ವರ್ಗುನು ಯಾವುದೇ ರೀತಿ ಆಪ್ಷನ್ ಎಂಟ್ರಿ ತಗೋಬೇಡಿ ಅಂತ. ನಾನಂತೂ ತಗೊಳ್ಳಲ್ಲ. ಓಕೆ, ಯಾರು ತಗೊಂತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ಸೊ ನಾನ್ ಮಾತ್ರ ಎಂಟ್ರಿ ತಗೊಳಕ್ ಹೋಗಲ್ಲ, ಯಾಕೆಂದ್ರೆ ನಮಗೆ ಮಾರ್ಕೆಟ್ ಸ್ವಲ್ಪ ಸೆಟಲ್ ಆಗ್ಬೇಕು ನಮ್ಗೆ, ಅದಕ್ಕೋಸ್ಕರ. ಓಕೆ, ಸೊ ಇದನ್ನ ಕಂಪ್ಲೀಟ್ ಆಗಿ ನಾವು ಅವಾಯ್ಡ್ ಮಾಡ್ತೀವಿ ಅಪ್ ಟು ಟೆನ್ ಓ ಕ್ಲಾಕ್ ವರ್ಗುನು. ಹಾಗೆ ನೆಕ್ಸ್ಟ್ ತೋರಿಸ್ತೀನಿ ನೋಡಿ ನಾನು ನಿಮ್ಗೆ. ನೋಡಿ, ಇದು ನನಗೆ ಎಕ್ಸಾಕ್ಟ್ ಆಗಿ ಟೆನ್ ಫಿಫ್ಟೀನ್ ಇಂದ ಲೆವೆನ್ ಫಿಫ್ಟೀನ್ ವರ್ಗುನು. ಓಕೆ, ಒಂದ್ಸಾರಿ ಟೆನ್ ಫಿಫ್ಟೀನ್ ಕ್ಯಾಂಡಲ್ ಇಲ್ಲಿ ಸ್ಟಾರ್ಟ್ ಆಯ್ತು ಅಂದ ತಕ್ಷಣ ಈ ಕ್ಯಾಂಡಲ್ ನನಗೆ ಆಟೋಮೆಟಿಕ್ ಆಗಿ ಒನ್ ಅವರ್ಗೆ ಈ ಲೆವೆಲ್ಸ್ ನ ಡ್ರಾ ಮಾಡಿಟ್ಬಿಡುತ್ತೆ. ಅಪ್ ಟು ನನಗೆ ಲೆವೆನ್ ಫಿಫ್ಟೀನ್ ವರ್ಗುನು ನನಗೆ ಈ ಲೆವೆಲ್ಸ್ ಗಳು ಚೇಂಜ್ ಆಗಲ್ಲ. ಬಟ್ ನೋಡಿ ಇಲ್ಲಿ ನಮ್ಮ ಎಸ್ ಆರ್ ಲೆವೆಲ್ ಯಾವ ತರ ನಮಗೆ ಸ್ಕ್ಯಾಲ್ಪಿಂಗ್ ಲೆವೆಲ್ಸ್ ಕೊಟ್ಟಿದೆ ನೋಡಿ. ಇಲ್ಲಿಂದ ಒಂದು ಎಂಟ್ರಿ ಆಗ್ಬೋದಿತ್ತು. ಹಾಗೆ ನೋಡಿ ಇಲ್ಲಿ ನನಗೆ ಅದನ್ನೇ ಸಪೋರ್ಟ್ ತಗೊಂಡಿದೆ, ಇಲ್ಲಿ ರಿಜೆಕ್ಷನ್ ಮಾಡಿದೆ, ಇಲ್ಲಿ ನನ್ನ ಎಸ್ ಆರ್ ಲೆವೆಲ್ ರಿಜೆಕ್ಷನ್ ಮಾಡಿದೆ. ಸೊ ಎಷ್ಟು ಪರ್ಫೆಕ್ಟ್ ಆಗಿ ನನಗೆ ಈ ಒನ್ ಅವರ್ ಅಲ್ಲೂ ವರ್ಕ್ ಆಗಿದೆ ಅಂತ. ಸೊ ಇದನ್ನೆಲ್ಲ ನಾವು ಟ್ರೇಡ್ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು, ಹೈಲಿ ಎಕ್ಸ್ಪೀರಿಯನ್ಸ್ ಇರಬೇಕು. ಎವ್ರಿ ಒನ್ ಒನ್ ಮಿನಿಟ್ ಗೆ ಕ್ಯಾಂಡಲ್ ಪ್ಲೇ ಮಾಡುತ್ತೆ. ಸೊ ಅದನ್ನ ನಾವು ಎಂಟ್ರಿ ತಗೋಬೇಕು ಅಂದ್ರೆ ನಮ್ಗೆ ಮಿನಿಮಮ್ ಅಂದ್ರೂ ಈ ಎಸ್ ಆರ್ ಲೆವೆಲ್ ಇಟ್ಕೊಂಡು ಅಟ್ಲೀಸ್ಟ್ ನಮಗೆ ಒನ್ ಇಯರ್ ಇಂದ ಟೂ ಇಯರ್ಸ್ ನಮಗೆ ಇಕ್ವಿಟಿ ಇಲ್ಲ ದೊಡ್ಡ ಟೈಮ್ ಫ್ರೇಮ್ ಅಲ್ಲಿ ಆಪ್ಷನ್ ಟ್ರೇಡಿಂಗ್ ಮಾಡಿ ಎಕ್ಸ್ಪೀರಿಯನ್ಸ್ ಇರಬೇಕು. ಅಷ್ಟು ಟೈಮ್ ನೀವು ಎಕ್ಸ್ಪೀರಿಯನ್ಸ್ ತಗೊಂಡು ನೀವು ಈ ಆಪ್ಷನ್ ಸ್ಕ್ಯಾಲ್ಪಿಂಗ್ ಬಂದ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಒಳ್ಳೆ ದುಡ್ಡನ್ನ ಅರ್ನ್ ಮಾಡಬಹುದು. ಇದಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರಾಮಿಸ್ ಮಾಡ್ತೀನಿ. ಸೊ ಯಾಕೆ ಅಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು. ಸೊ ಯಾವುದೇ ಆಗ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಂದ್ರೆ ಮಾತ್ರ ಪ್ರತಿಯೊಂದು ಕೆಲಸನೂ ಸಕ್ಸಸ್ ಆಗೋದು. ಯಾರೋ ಏನೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ಸಡನ್ ಆಗಿ ನಾನು ಹೇಳ್ಕೊಟ್ಬಿಡ್ತೀನಿ, ನೀವು ಕಲ್ತ್ ಬಿಡಿ, ಒಂದ್ ಹತ್ತು ಸಾವಿರ ನನಗೆ ಫೀಸ್ ನ ಪೇ ಮಾಡಿ ನಾನು ನಾಳೆಯಿಂದನೇ ನೀವು ದಿನಕ್ಕೆ ಐದೈದು ಸಾವಿರ ಅರ್ನ್ ಮಾಡ್ತೀರಾ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಅದನ್ನ ತಲೆಯಿಂದ ಬಿಟ್ಬಿಡಿ ನಾನು ಈ ವಿಡಿಯೋ ನೋಡಿದ್ಮೇಲೆ ನೀವು. ಓಕೆ, ನಾನು ರಿಯಾಲಿಟಿ ಮಾತಾಡ್ತಾ ಇರೋದು. ಓಕೆ, ಅದಾದ್ಮೇಲೆ ನೋಡಿ ನೆಕ್ಸ್ಟ್ ಅವರ್ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ನೋಡಿ. ಇದೇ ಕ್ಯಾಂಡಲ್ ನಾನು ಹೇಳಿದ್ದು. ಸೊ ಈ ಕ್ಯಾಂಡಲ್ ಏನಿದೆಯಲ್ಲ ನಿಮ್ಗೆ ಒಂದು ದೊಡ್ಡ ಫಾಲ್ ಆಗಿ ಒಂದು ವಿಕ್ ಬಂದಿದೆ ಅಂತ ನೋಡಿ. ಎಕ್ಸಾಕ್ಟ್ ಆಗಿ ಈ ಗ್ರೀನ್ ಲೆವೆಲ್ ನ ಟಚ್ ಮಾಡಿ ನಮಗೆ ಮೇಲೆ ಹೋಗಿದೆ. ನೀವು ತುಂಬಾ ಆಕ್ಟಿವೇಟ್ ಆಗಿರ್ಬೇಕು.
ಓಕೆ, ಸುಮ್ ಸುಮ್ನೆ ಇವೆಲ್ಲ ಟ್ರೇಡ್ ಮಾಡಕ್ ಆಗಲ್ಲ. ಬಟ್ ಎವ್ರಿ ಒನ್ ಒನ್ ಮಿನಿಟ್ಗೆ ಈ ಕ್ಯಾಂಡಲ್ಗಳು ಜನರೇಟ್ ಆಗ್ತವೆ. ಪ್ರತಿಯೊಂದು ಲೆವೆಲ್ಸ್ಗಳು ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ ಅಂತ. ಓಕೆ, ಇನ್ನೊಂದ್ಸರಿ ನಾನು ಹೇಳ್ಬಿಡ್ತೀನಿ ನೋಡಿ. ನಾನು ಈ ಎಸ್ ಆರ್ ಲೆವೆಲ್ ನ ಒನ್ ಅವರ್ಗೆ ಸೆಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಕ್ಯಾಂಡಲ್ ನ ಒನ್ ಮಿನಿಟ್ಗೆ ಸೆಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಿದೆ ಒನ್ ಮಿನಿಟ್ ಅಲ್ಲೇ ನಾವು ಸ್ಕ್ಯಾಲ್ಪ್ ಮಾಡೋದು ಅಂತ. ಓಕೆ, ಸ್ಕ್ಯಾಲ್ಪಿಂಗ್ ಅಂದ್ರೆ ನೀವು ಐದ್ ನಿಮಿಷ, ಹತ್ತು ನಿಮಿಷ, ಇಪ್ಪತ್ತು ನಿಮಿಷ ಹೋಲ್ಡ್ ಮಾಡೋದಲ್ಲ, ವಿತ್ ಇನ್ ಮಿನಿಟ್ ಅಲ್ಲಿ ನೀವು ಎಂಟ್ರಿ ಅಂಡ್ ಎಕ್ಸಿಟ್ ನ ಪ್ಲಾನ್ ಮಾಡಿ ನಿಮ್ಮ ಟ್ರೇಡ್ ನ ಎಕ್ಸಿಟ್ ಮಾಡ್ಕೊಳ್ಳೋದಕ್ಕೆ ಸ್ಕ್ಯಾಲ್ಪಿಂಗ್ ಅಂತ ಹೇಳ್ತಾರೆ. ಓಕೆನಾ, ಆಲ್ಮೋಸ್ಟ್ ಒಂದು ಸಮ್ ಟೈಮ್ಸ್ ಫೈವ್ ಮಿನಿಟ್ಸ್ ವರೆಗೂ ಹೋಗ್ಬೋದು, ಬಟ್ ಆದ್ರೆ ಕ್ವಿಕ್ ಟ್ರೇಡ್ ಅದು. ಓಕೆ, ನೋಡಿ, ಬೈ ಚಾನ್ಸ್ ಏನಾದ್ರು ನೀವು ಇಲ್ಲಿ ಎಂಟ್ರಿ ತಗೊಂಡ್ರಿ ಅಂತ ಇಟ್ಕೊಳ್ಳಿ, ಅಪ್ ಟು ನಮ್ಮ ಟಾರ್ಗೆಟ್ ಹಿಟ್ ಆಗೋಕೆ ಇಷ್ಟು ಟೈಮ್ ಹಿಡಿತು, ಆಲ್ಮೋಸ್ಟ್ ಇಲ್ಲಿಂದ ಇಲ್ಲಿಗೆ ಆಲ್ಮೋಸ್ಟ್ ಒಂದು ತರ್ಟಿ ಮಿನಿಟ್ಸ್ ಅಂತಾನೆ ಅನ್ಬಹುದು. ಬಟ್ ಆದ್ರೆ ಟಾರ್ಗೆಟ್ ಹಿಟ್ ಆಯ್ತು, ನೋ ಪ್ರಾಬ್ಲಮ್. ಬಟ್ ಇದನ್ನ ನಾವು ಸ್ಕ್ಯಾಲ್ಪಿಂಗ್ ಅನ್ನಕ್ಕಾಗಲ್ಲ. ಸ್ಕ್ಯಾಲ್ಪಿಂಗ್ ಅಂದ್ರೆ ನೀವು ಒಂದು ಟೂ ತ್ರೀ ಮಿನಿಟ್ಸ್ ಅಲ್ಲಿ ಮಾರ್ಕೆಟ್ ನ ಎಂಟ್ರಿ ಆಗಿ ಎಕ್ಸಿಟ್ ಆಗಿ ತಗೊಳ್ಳೋದಕ್ಕೆ ಅದನ್ನ ಸ್ಕ್ಯಾಲ್ಪಿಂಗ್ ಅಂತ ಕರೀತಾರೆ. ಸೊ ಇದ್ರ ಬಗ್ಗೆ ನಾನು ಸದ್ಯದಲ್ಲೇ ವಿಡಿಯೋ ಮಾಡ್ತೀನಿ, ಓಕೆನಾ? Part two video, part one already ಬಂದಿದೆ, ಸ್ವಿಂಗ್ ಟ್ರೇಡಿಂಗ್ ಮತ್ತೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ನಾನು ಅದ್ರಲ್ಲಿ ಹೇಳಿದ್ದೀನಿ. ಪಾರ್ಟ್ ಟೂ ನ ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತೀನಿ. ನೀವು ಇಲ್ಲಿ ವೀಕ್ಲಿ ಆಪ್ಷನ್ ಸೆಲ್ಲಿಂಗ್, ಹಾಗೆ ವೀಕ್ಲಿ ಲೆವೆಲ್ಸ್, ಹಾಗೆ ಮಂತ್ಲಿ ಲೆವೆಲ್ಸ್ ಇವೆಲ್ಲ ಬರುತ್ತೆ. ಅದ್ರ ಬಗ್ಗೆ ಎಲ್ಲ ನಿಮಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಸೊ ಸ್ವಲ್ಪ ದಿನ ವೇಟ್ ಮಾಡಿ, ನನಗೂ ಸಾಕಷ್ಟು ಕೆಲಸಗಳಿವೆ, ನನ್ನ ಅಫಿಷಿಯಲ್ ಕೆಲಸಗಳನ್ನು ಮಾಡ್ಕೋಬೇಕು, ಜೊತೆಲಿ ನಾನು ಈ ಯೂಟ್ಯೂಬ್ ವಿಡಿಯೋಸ್ ಆಗಲಿ ನನ್ನ ಟ್ರೇಡಿಂಗ್ ಕೂಡ ಮಾಡ್ಕೋಬೇಕು. ಸಾಕಷ್ಟು ಟೈಮ್ ನನಗೆ ಏನು ಫ್ರೀ ಇರಕ್ಕೆ ಆಗಲ್ಲ ನನಗೆ. ಓಕೆ, ಸೊ ಅದಕ್ಕೋಸ್ಕರ ಈಗ ನಾವು ಬ್ಯಾಂಕ್ nifty ಯಲ್ಲಿ ಯಾವ ತರ ಒಂದು ಟ್ರೇಡ್ ಮಾಡ್ತು ಅಂತ ನೋಡುವ, ನಮ್ಮ ಎಸ್ ಆರ್ ಲೆವೆಲ್ ಯಾವ ತರ ವರ್ಕ್ ಆಯ್ತು ಅಂತ ನೋಡುವ. ಇವಾಗ ನೋಡಿ, ನಾವು bank nifty ಚಾರ್ಟ್ ಅಲ್ಲಿ ಇದೀವಿ. ನೋಡಿ ಏನ್ ಸಖತ್ತಾಗಿ ವರ್ಕ್ ಆಗಿದೆ ಅಂತ ನೋಡಿ. ಇದು ಸಪೋರ್ಟ್, ಇದು ರೆಸಿಸ್ಟೆನ್ಸ್, ಅಗೇನ್ ಇದು ರೆಸಿಸ್ಟೆನ್ಸ್, ಹಾಗೆ ಇದು ಸಪೋರ್ಟ್. ಪ್ರತಿ ಲೆವೆಲ್ಸ್ ಕೂಡ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ಜೊತೆಲಿ ಎಷ್ಟು ಚೆನ್ನಾಗಿ ನೋಡಿ ಇದ್ರ ಒಳಗಡೆನೆ ಟ್ರೇಡ್ ಮಾಡಿದೆ ಅಂತ ನೋಡಿ. ಇಲ್ಲಿಂದ ಕೆಳಗಡೆ ಬಂತು, ಮೇಲೆ ಹೋಯ್ತು, ಹಾಗೆ ಮತ್ತೆ ಕೆಳಗಡೆ ಬಂತು, ಮತ್ತೆ ಇದನ್ನ ಬ್ರೇಕ್ಔಟ್ ಮಾಡಿ ಮೇಲೆ ಹೋಯ್ತು, ಮತ್ತೆ ಇದೇ ಲೆವೆಲ್ ನ ಸಪೋರ್ಟ್ ತಗೊಂಡು ನಮ್ಗೆ ಕ್ಲೋಸ್ ಕೊಡ್ತು ಅಲ್ವಾ. ನೋಡಿ ನಮ್ಗೆ ಇದು ಯಾವಾಗ ಜನರೇಟ್ ಆಗಿದ್ದು ಎಸ್ ಆರ್ ಲೆವೆಲ್, ನಮ್ಮ ನೈನ್ ಫಿಫ್ಟೀನ್ ಕ್ಯಾಂಡಲ್ ಇಲ್ಲಿ ಚಾರ್ಟ್ ಹಿಟ್ ಆಗ್ತಿದ್ದಾಗನೆ ಕಂಪ್ಲೀಟ್ ಆಗಿ ಇದನ್ನ ಡ್ರಾ ಮಾಡಿಟ್ಟಿರುತ್ತೆ. ಸೊ ಆವಾಗ್ಲೇ ಡಿಸೈಡ್ ಮಾಡಿರುತ್ತೆ ನಮ್ಮ ಮಾರ್ಕೆಟ್ ಇದ್ರ ಪ್ರಕಾರನೇ ಹೋಗ್ಬೇಕು ಅಂತ. ಹಾಗೆ ನಮ್ಮ ಚಾನೆಲ್ ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಗಿದೆ. ಸೊ ಯಾರ್ಯಾರು ಎವ್ರಿ ಡೇ ನಮ್ಮ ವಿಡಿಯೋ ನೋಡ್ತಾರೋ ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ ನಮ್ಮ ಎಸ್ ಆರ್ ಲೆವೆಲ್ ಪವರ್ ಏನು ಅಂತ. ಸಾಕಷ್ಟು ಜನ ಕಮೆಂಟ್ ಮಾಡ್ತಾರೆ ಇದನ್ನ ಶೇರ್ ಮಾಡಿ ಹಾಗೆ ಹೀಗೆ ಅಂತ. ಹಾಗೆ ಅಮನ್ ಒಂದ್ ಸ್ವಲ್ಪ ದಿನ ವೇಟ್ ಮಾಡಿ, ಈ ಟೂಲ್ ನ ನಾನು ಶೇರ್ ಮಾಡ್ತೀನಿ. ಸೊ ಇದನ್ನ ನಾನು ಪಬ್ಲಿಕ್ ಕೊಡೋಕೆ ಅಂತಾನೆ ನಾನು ಯೂಟ್ಯೂಬ್ ಬಂದಿದ್ದು, ಓಕೆನಾ? ಇಲ್ಲ ಅಂದ್ರೆ ನಾನು ನನ್ನ ಪಾಡಿಗೆ ನಾನು ಮಾಡ್ಕೊಂಡಿರ್ತಿದ್ದೆ. ಆಕ್ಚುಲಿ ಇದನ್ನ ನನ್ನ ಪರ್ಸನಲ್ ಯೂಸ್ ಮಾಡ್ಕೊಂಡಿದ್ದು. ಬಟ್ ಆದ್ರೆ ನಾನು ಯೂಟ್ಯೂಬ್ ಅಲ್ಲಿ ಕೆಲವೊಬ್ರು ಅದು ಇದು ಮಾಡ್ಕೊಂಡು ಏನೇನೋ ಸೆಲ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಏನೇನೋ ಮಾಡ್ತಿದ್ರಲ್ವಾ, ಆ ರಿಯಾಲಿಟಿ ಇಲ್ದಿರೋದನ್ನೇ ನಿಮ್ಗೆ ಸೆಲ್ ಮಾಡಿ ದುಡ್ಡು ಮಾಡ್ತಾರೆ. ನಾವು ಅಟ್ಲೀಸ್ಟ್ ಒಂದು ರಿಯಲ್ ಆಗಿರೋದನ್ನ ನಾವು ನಿಮ್ ಮುಂದೆ ತರುವ ಅಂತ ಪ್ಲಾನ್ ಮಾಡಿ ಇದನ್ನ ನಾವು ಸ್ಟಾರ್ಟ್ ಮಾಡಿದೀವಿ. ಸೊ ಸದ್ಯದಲ್ಲೇ ನಾನು ಇದನ್ನ ಶೇರ್ ಮಾಡ್ತೀನಿ. ಕೆಲವೊಂದು ಥಿಂಗ್ಸ್ ಇದ್ರಲ್ಲಿನ ವರ್ಕ್ ಮಾಡ್ತಾ ಇದೀವಿ ನಾವು. ಸೊ ಅಂದ್ರೆ ಟೆಕ್ನಿಕಲ್ ಪಾರ್ಟ್ ಅಂದ್ರೆ ಈ ಎಸ್ ಆರ್ ಲೆವೆಲ್ ಅವೆಲ್ಲ ವರ್ಕ್ ಆಗಿದೆ. ಬಟ್ ಕೆಲವೊಂದು ಲೈಸೆನ್ಸ್ ಈ ತರ ಎಲ್ಲ ಆಡ್ ಮಾಡ್ತಾ ಇದೀವಿ, ಆಡ್ ಆಗಿದೆ ಕೂಡ. ಕೆಲವೊಂದಿನ ಅದು ಟೆಸ್ಟಿಂಗ್ ನಡೀತಾ ಇದೆ. ಸೊ ಏನಂದ್ರೆ ನಾನು ಇದನ್ನ ಒಬ್ರಿಗೆ ಶೇರ್ ಮಾಡಿದೆ ಅಂದ್ರೆ ಅದು ನನಗೆ ಮಿಸ್ಯೂಸ್ ಆಗಬಾರ್ದು. ಒಬ್ರಿಗೆ ಕೊಟ್ರೆ ಇನ್ನೊಬ್ರು ಅದು ಅವ್ರು ಕಾಪಿ ಮಾಡ್ಕೊಂಡು ಅಥವಾ ಯಾರಿಗೋ ಒಂದ್ ಸ್ವಲ್ಪ ದುಡ್ಡು ತಗೊಂಡು ಶೇರ್ ಮಾಡಿ ಈ ತರ ಎಲ್ಲ ನಡೀತವೆ. ಆ ತರದ್ನ ಅವಾಯ್ಡ್ ಮಾಡಬೇಕು ಅಂತ ಕೆಲವೊಂದು ಬ್ಯಾಕ್ ಎಂಡ್ ಅಲ್ಲಿ ಸೆಟಪ್ ನಡೀತಾ ಇದೆ. ಬಟ್ ಈ ಟೆಕ್ನಿಕಲ್ ಟೂಲ್ ಏನಿದೆಯಲ್ವಾ ಇದು ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ಸೊ ಏನು ಟೆನ್ಷನ್ ತಗೊಳಕ್ ಹೋಗ್ಬೇಡಿ, ಸದ್ಯದಲ್ಲೇ ನಾನು ಶೇರ್ ಮಾಡ್ತೀನಿ. ಸ್ವಲ್ಪ ದಿನ ವೇಟ್ ಮಾಡಿ, ಇಷ್ಟು ದಿನನೇ ಕಾದಿದ್ದೀರಂತೆ ನೀವೆಲ್ಲರೂ, ಓಕೆನಾ? ವೇಟ್ ಮಾಡಿ, ನಾನು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಶೇರ್ ಮಾಡ್ತೀನಿ. ಓಕೆ, ಸೊ ನೋಡಿದ್ರಲ್ವಾ ನಮ್ಮ ಎಸ್ ಆರ್ ಲೆವೆಲ್ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ. ಸೊ ಅದಕ್ಕೆ ನಾನು ಯಾವಾಗ್ಲೂ ಹೇಳೋದು, ನಮ್ಮ ಅನಾಲಿಸಿಸ್ ತಪ್ಪಾಗ್ಬೋದು ಅಥವಾ ವೇವ್ ಕೌಂಟ್ ತಪ್ಪಾಗ್ಬೋದು, ಬಟ್ ವೇವ್ ಅನಾಲಿಸಿಸ್ ಮತ್ತೆ ನಮ್ಮ ಎಸ್ ಆರ್ ಲೆವೆಲ್ ಯಾವತ್ತೂ ತಪ್ಪು ಆಗಲ್ಲ ಅಂತ. ಇವತ್ತು ನಾವು ಬೆಳಿಗ್ಗೆ nifty ಯಲ್ಲಿ ಹೇಳಿದ್ದು ಒಂದು ಕರೆಕ್ಷನ್ ಇಲ್ಲ ಡೌನ್ ಹೋಗುತ್ತೆ ಅಂತ. ಸೊ ಅದು ತಪ್ಪಾಯ್ತು. ನಮ್ಮ ಏನು ಹೋಗಿಲ್ಲ. ಬಟ್ ಆದ್ರೆ ಇನ್ನು ಟೂ ತ್ರೀ ಡೇಸ್ ಒಳಗಡೆ ಬಂದೇ ಬರುತ್ತೆ, ಅಥವಾ ಒನ್ ವೀಕ್ ಟೈಮ್ ಬೇಕಾದ್ರೂ ತಗೋಬಹುದು. Twenty four thousand one hundred ನನ್ನ ಟಾರ್ಗೆಟ್ ಡೌನ್ ಸೈಡ್. ಇದನ್ನ ಮಾರ್ಕ್ ಮಾಡಿ ಇಟ್ಕೊಳ್ಳಿ, ಅಲ್ಲಿಗೆ ಬಂದೇ ಬರುತ್ತೆ. ಓಕೆನಾ, ಬರಲೇಬೇಕು ಕೂಡ. ಇಷ್ಟು ಕಡ ಖಂಡಿತವಾಗಿ ನಾನು ಹೇಳ್ತಾ ಇದ್ದೀನಿ. ಜೊತೆಲಿ ನಮಗೆ ವೇವ್ ಅನಾಲಿಸಿಸ್ ಒಂದೊಮ್ಮೆ ನಮ್ಮ ಅನಾಲಿಸಿಸ್ ಪ್ರಕಾರ ಆಗ್ಲಿಲ್ಲ ಅಂತಂದ್ರೆ ನಮ್ಮ ಎಸ್ ಆರ್ ಲೆವೆಲ್ ಇದೆಯಲ್ವಾ ನೋಡಿ, ಇವತ್ತು ನಮ್ಮ ವೇವ್ ಅನಾಲಿಸಿಸ್ ಪ್ರಕಾರ ನಾನು ಹೇಳಿದ್ದು ಕೊಟ್ಟಿಲ್ಲ, ನನಗೆ ಡೌನ್ ಸೈಡ್ ಬಂದಿಲ್ಲ, ಕಂಪ್ಲೀಟ್ ಆಗಿ ಸೈಡ್ ವೇಸೇ ಹೋಯ್ತು. ಓಕೆನಾ, ಬಟ್ ಆದ್ರೆ ಡೌನ್ ಸೈಡ್ ಬಂದಿಲ್ಲ ಅಥವಾ ಒಂದು ಡೌನ್ ಸೈಡ್ ಕರೆಕ್ಷನ್ ತಗೊಂಡಿಲ್ಲ. ಬಟ್ ಆದ್ರೆ ನಮ್ಮ ಎಸ್ ಆರ್ ಲೆವೆಲ್ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ, ನಮ್ಗೆ ಟ್ರೇಡ್ ಕೊಟ್ಟಿದೆ. ಆದ್ರೆ ನನ್ಗೆ ಇವತ್ತು ಟ್ರೇಡ್ ಮಾಡಕ್ ಆಗಿರ್ಲಿಲ್ಲ, ನಾನು ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ ಇವತ್ತು nifty ಮತ್ತೆ ಬ್ಯಾಂಕ್ nifty ಯಲ್ಲಿ. ರೀಸನ್ ಏನು ಅಂದ್ರೆ ನನ್ಗೇನೋ ಸ್ವಲ್ಪ ಅಫಿಷಿಯಲ್ ಕೆಲಸಗಳಿದ್ವು, ಸೊ ನಾನು ಹೊರಗಡೆ ಹೋಗಿದ್ದೆ, ಅದಕ್ಕೋಸ್ಕರ ನಾನು ಆಫೀಸ್ಗೆ ಹೋಗಿದ್ದೆ, ಸೊ ಅದಕ್ಕೋಸ್ಕರ ಆಗಿಲ್ಲ. ನಾನು ಮಾರ್ಕೆಟ್ ನೋಡಿದ್ದೆ ಫೋರ್ ತರ್ಟಿ ಮೇಲೆ ಇವತ್ತು. ಓಕೆನಾ, ಅದಕ್ಕೆ ನನ್ನ post market analysis ವಿಡಿಯೋ ಮಾಡೋಕ್ಕೂ ಸ್ವಲ್ಪ ಲೇಟ್ ಆಯ್ತು. ಓಕೆ, ಸೊ ಈ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ Telegram Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಮಾರ್ಕೆಟ್ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. ಸೊ ನಮ್ಮ ಜೊತೆ ಬನ್ನಿ, ನೀವು ಸೇರ್ಕೊಳ್ಳಿ, ಹಾಗೆ ಸಾಕಷ್ಟು ಮಾರ್ಕೆಟ್ ಬಗ್ಗೆ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. Thank you very much guys.